ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ಹಿಂದಿನ ಸರಣಿಯಲ್ಲಿ ವ್ಯಾಪಾರಸ್ಥರು ಹೇಗೆ I T return file ಮಾಡ್ತಾರೆ ಅನ್ನೋದನ್ನು ನೋಡಿದ್ವಿ. ಈಗ ಪ್ರೊಫೆಷನಲ್ಸ್ ಹೇಗೆ I T return file ಮಾಡ್ತಾರೆ ಅನ್ನೋದನ್ನು ನೋಡೋಣ. ಪ್ರೊಫೆಷನಲ್ಸ್ ಅಂತಂದ್ರೆ advocates, chartered accountants, auditors, architects ಎಲ್ಲರೂ ಕೂಡ ಹೇಗೆ ಮಾಡ್ತಾರೆ ಅಂತಂದ್ರೆ, ಅವರ ಆದಾಯ ಅಥವಾ ವಹಿವಾಟು ಎಪ್ಪತ್ತೈದು ಲಕ್ಷ ಅವರ ವಹಿವಾಟಿದ್ರೆ ಅದರ ಶೇಕಡ ಐವತ್ತರಷ್ಟು ವಹಿವಾಟನ್ನ ಆದಾಯ ಅಂದ್ರೆ ಪ್ರಾಫಿಟ್ ಅಂತ ಡಿಕ್ಲೇರ್ ಮಾಡಿ ಅದರ ಮೇಲೆ ಟ್ಯಾಕ್ಸ್ ಕಟ್ಟಿದ್ರೆ ಆದಾಯ ತೆರಿಗೆ ಇಲಾಖೆ ಅವರಿಂದ ಯಾವುದೇ ರೀತಿಯ ಬುಕ್ಸ್ ಆಫ್ ಅಕೌಂಟ್ಸ್ನ ಕೇಳೋದಿಲ್ಲ. ಈ ಮಿತಿ ವ್ಯಾಪಾರದಲ್ಲಿ ಎರಡು ಕೋಟಿ ಇದೆ, ಪ್ರೊಫೆಷನಲ್ಸ್ಗೆ ಓನ್ಲಿ ಸೆವೆಂಟಿ ಫೈವ್ ಲ್ಯಾಕ್ಸ್. ಎಪ್ಪತ್ತೈದು ಲಕ್ಷಕ್ಕಿಂತ ಜಾಸ್ತಿ ಆಯಿತು ಅಂತಂದ್ರೆ ಹೇಗೆ ವ್ಯಾಪಾರಸ್ಥರು ಚಾರ್ಟರ್ಡ್ ಅಕೌಂಟ್ ಹತ್ರ ಹೋಗಬೇಕು, ಅದೇ ರೀತಿ ಪ್ರೊಫೆಷನಲ್ಸು ಚಾರ್ಟರ್ಡ್ ಅಕೌಂಟ್ ಹತ್ರ ಹೋಗಬೇಕು. ಅವರು ಎಲ್ಲ ಬುಕ್ಸ್ ಆಫ್ ಅಕೌಂಟ್ಸ್ ಮೇಂಟೈನ್ ಮಾಡಬೇಕು. ಅವರು ಮಾಡುವ ಪ್ರತಿಯೊಂದು ಆದಾಯ ಮತ್ತು ಖರ್ಚುಗಳನ್ನು ಚಾರ್ಟರ್ಡ್ ಅಕೌಂಟ್ ಹತ್ರ ಸರ್ಟಿಫೈ ಮಾಡಿಸಿ ರಿಟರ್ನ್ ಅಪ್ಲೋಡ್ ಮಾಡಬೇಕಾಗತ್ತೆ. ವ್ಯಾಪಾರಸ್ಥರಿಗೆ ಶೇಕಡ ಎಂಟರಷ್ಟು, ಪ್ರೊಫೆಷನಲ್ಗೆ ಶೇಕಡ ಐವತ್ತರಷ್ಟು. ಇದ್ಯಾಕಪ್ಪ ಅಂತಂದರೆ ವ್ಯಾಪಾರಸ್ಥರಿಗೆ ಜನರಲಿ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ, ಪ್ರೊಫೆಷನಲ್ಸ್ಗೆ ಖರ್ಚುಗಳು ಕಡಿಮೆ ಇರುತ್ತೆ. ಆ ಒಂದು ಲೆಕ್ಕಾಚಾರದಲ್ಲಿ ಈ ರೀತಿಯ ಒಂದು ಕಾನೂನನ್ನು ಮಾಡಿಕೊಂಡಿದ್ದಾರೆ. ಇನ್ನು ವ್ಯಾಪಾರಸ್ಥರಿರ್ಬೋದು ಮತ್ತು ಪ್ರೊಫೆಷನಲ್ಸ್ ಇರ್ಬೋದು, ಅವರು ಒಂದು I T return file ಮಾಡಬೇಕಾದ್ರೆ ಏನನ್ನ ಗಮನಿಸಬೇಕಪ್ಪ ಅಂತಂದರೆ ಟ್ವೆಂಟಿ ಸಿಕ್ಸ್ ಎ ಎಸ್ ನಾನು ಈಗಾಗಲೇ ಹೇಳಿದ್ದೀನಿ, ಆದಾಯ ತೆರಿಗೆ ಇಲಾಖೆಯಲ್ಲಿ ಇದು ಲಭ್ಯವಿರುತ್ತೆ. ಇನ್ನು ನಮ್ಮ ಬ್ಯಾಂಕ್ ಅಕೌಂಟ್ಸ್ ಮತ್ತು ಇವರಿಬ್ಬರು ವ್ಯಾಪಾರಸ್ಥರಿರ್ಬೋದು, ಪ್ರೊಫೆಷನಲ್ಸ್ ಇರ್ಬೋದು, ಏನು ಜಿ ಎಸ್ ಟಿ ರಿಟರ್ನ್ ಸಲ್ಲಿಸ್ತಾರೆ ಇದನ್ನು ಕೂಡ ಪರಿಗಣಿಸಿ ಮತ್ತು ಆದಾಯ ತೆರಿಗೆ ಇಲಾಖೆಯಲ್ಲಿ ಸಿಗುವಂಥ ಟ್ಯಾಕ್ಸ್ ಇನ್ಫಾರ್ಮೇಷನ್ ಸಿಸ್ಟಮ್ನಲ್ಲಿರುವಂಥ ಸರ್ಟಿಫಿಕೇಟ್ ಅಂದರೆ ಟಿ ಐ ಎಸ್ ಅಂತ ಹೇಳ್ತೀವಿ, ಇದರಲ್ಲಿ ಕೂಡ ನಾವು ಮಾಡುವಂಥ ಹಲವಾರು ವ್ಯವಹಾರಗಳು ಅಲ್ಲಿ ಹೋಗಿ ಮಾಹಿತಿಯಲ್ಲಿ ಕುಂತಿರುತ್ತವೆ. ಉದಾಹರಣೆಗೆ ಯಾರಾದರೂ ವ್ಯಕ್ತಿ ಕಾರ್ ತೆಗೆದುಕೊಂಡ್ರೆ, ಫಾರಿನ್ ಟೂರ್ ಮಾಡಿದ್ರೆ, ಕ್ಯಾಶ್ ಡೆಪಾಸಿಟ್ ಮಾಡಿದ್ರೆ ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು, ಇದನ್ನೆಲ್ಲ ನಾವು ಈಗಾಗಲೇ ವಿಶದವಾಗಿ ಚರ್ಚೆ ಮಾಡಿದ್ದೀವಿ. ಆ ರೀತಿ ಮಾಹಿತಿಗಳೆಲ್ಲ ಅಲ್ಲಿರುತ್ತೆ. ಹಾಗಾಗಿ ಯಾವ ವ್ಯಕ್ತಿ ಪ್ರೊಫೆಷನಲ್ಸ್ ಇರ್ಬೋದು, ವ್ಯಾಪಾರಸ್ಥರಿರ್ಬೋದು, ತನ್ನ I T return file ಮಾಡೋಕ್ಕಿಂತ ಮುಂಚೆ bank account, G S T returns ಮತ್ತು I T returns ಇವೆಲ್ಲವೂ ಟ್ಯಾಲಿ ಆಗಬೇಕು. ಇವು ಟ್ಯಾಲಿ ಆಗಲಿಲ್ಲ ಅಂತಂದ್ರೆ ಯಾವುದೋ ಒಂದು ಡಿಪಾರ್ಟ್ಮೆಂಟಿಂದ ನಿಮಗೆ ನೋಟಿಸ್ ಬರುತ್ತೆ, ಅದಕ್ಕೆ ಸುಮಾರು ಹಲವಾರು ಪ್ರಾಬ್ಲಮ್ಸನ್ನು ನೀವು ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಬಹಳ ಎಚ್ಚರದಿಂದ ನೀವು I T return ಸಲ್ಲಿಸಬೇಕಾಗತ್ತೆ. ಇನ್ನು ವ್ಯಾಪಾರಸ್ಥರಿರ್ಬೋದು ಅಥವಾ ಪ್ರೊಫೆಷನಲ್ಸ್ ಇರ್ಬೋದು, ಇವ್ರಿಗೂ ಕೂಡ ಈಗ ಆಯ್ಕೆ ಹಳೆ ಪದ್ಧತಿನ ಹೊಸ ಪದ್ಧತಿನ ಅಂತ ಇದೆ. ಹಳೆ ಪದ್ಧತಿ ಅಂದ್ರೆ ಹತ್ತು ಹಲವಾರು ತೆರಿಗೆ ವಿನಾಯಿತಿ ಮತ್ತು ತೆರಿಗೆ ರಿಯಾಯಿತಿಗಳನ್ನು ಅವ್ರು ಪಡ್ಕೋಬಹುದು. ಇದು ವ್ಯಾಪಾರಸ್ಥರಿಗೂ ಲಭ್ಯವಿದೆ, ಪ್ರೊಫೆಷನಲ್ಸ್ಗೂ ಲಭ್ಯ ಇದೆ. ಆದರೆ ಸಂಬಳದಾರರು ಪ್ರತಿ ವರ್ಷ ನಾನು ಹೊಸ ರಿಜಿಮ್ಗೆ ಹೋಗ್ತೀನಿ ಅಥವಾ ಹಳೆ ರಿಜಿಮ್ಗೆ ಹೋಗ್ತೀನಿ ಅಂತ ಪ್ರತಿ ವರ್ಷ ಬದಲಾಯಿಸ್ಬೋದು. ಅವರಿಗೆ ಆಯ್ಕೆ ಫ್ರೀಯಾಗಿ ಬಿಟ್ಟಿದ್ದಾರೆ. ಆದರೆ ಈ ಬಿಸ್ನೆಸ್ ಮ್ಯಾನ್ ಮತ್ತು ಪ್ರೊಫೆಷನಲ್ಸ್ಗೆ ಈ ನಡುವೆ ಇತ್ತೀಚಿನ ವರ್ಷಗಳಲ್ಲಿ ಅವರು ಒಮ್ಮೆ ಮಾತ್ರ ಬದಲಾಯಿಸ್ಬೋದು. ಒಮ್ಮೆ ಅವರು ಬದಲಾಯಿಸಿದ್ರು ಅಂತಂದ್ರೆ ಅದೇ ರಿಜಿಮಲ್ಲಿ ಹೋಗ್ಬೇಕಾಗುತ್ತೆ. ಉದಾಹರಣೆಗೆ ಹೋದ ವರ್ಷ ಅವರು ನನಗೆ ಹಳೆ ರಿಜಿಮ್ ಇರಲಿ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಮತ್ತೆ ಅವರು ಹೊಸ ರಿಜಿಮ್ಗೆ ಬರೋಕ್ಕಾಗೋದಿಲ್ಲ. ಅದೇ ರೀತಿ ಹೊಸ ರಿಜಿಮ್ ಇರಲಿ ಅಂತ ಹೋದಾಗ ಮತ್ತೆ ಅವರು ಹಳೆ ರಿಜಿಮ್ಗೆ ಬರೋಕ್ಕಾಗಿಲ್ಲ. ಹಾಗಾಗಿ ನೀವು ಆಯ್ಕೆ ಮಾಡುವ ಮುಂಚೆ ಬಹಳ ಹುಷಾರಾಗಿ ಮಾಡಬೇಕಾಗುತ್ತೆ, ಲೆಕ್ಕಾಚಾರ ಮಾಡಿ ಮಾಡಬೇಕಾಗುತ್ತೆ. ಬಟ್ ನಮ್ಮ ಅನುಭವದಲ್ಲಿ ಹೇಳೋದಂತ ಅಂತಂದ್ರೆ ಹೊಸ ರಿಜಿಮ್ ಏನಿದೆ ಅದು ಬಹಳಷ್ಟು ಜನರಿಗೆ ಲಾಭದಾಯಕವಾಗಿರುತ್ತೆ. ಇನ್ನು ವ್ಯಾಪಾರಸ್ಥರಿರ್ಬೋದು ಮತ್ತು ಪ್ರೊಫೆಷನಲ್ಸ್ ಇರ್ಬೋದು, ಅವರಿಗೆ ಒಂದು ಫೆಸಿಲಿಟಿ ಇದೆ. ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ವ್ಯಾಪಾರದಲ್ಲಿ ಪ್ರತಿ ವರ್ಷ ಲಾಭ ಕಾಣೋದಿಲ್ಲ, ಹಲವಾರು ಬಾರಿ ನಷ್ಟಕ್ಕೂ ಕೂಡ ಈಡಾಗ್ತಾರೆ. ಆ ನಷ್ಟವನ್ನ ಅವರು ಮುಂಬರುವ ವರ್ಷದಲ್ಲಿ ಮಾಡುವ ಪ್ರಾಫಿಟ್ಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಈ ಒಂದು ಫೆಸಿಲಿಟಿ ಇರೋದು ಕೇವಲ ಬಿಸ್ನೆಸ್ ಮ್ಯಾನ್ ಮತ್ತು ಪ್ರೊಫೆಷನಲ್ಸ್ಗೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ನಮಸ್ಕಾರ.